Good morning ಎಲ್ಲರೂ ಹೇಗಿದ್ದೀರಾ ಅನ್ಕೋಬೋದು. ಇದೆಲ್ಲಿದ್ದೀವಿ ಇಷ್ಟೊಂದು ಜನ ಅಂತ. ಮನೇಲಿ ಯಾವಾಗಲೂ ಇಬ್ಬರು ಒಬ್ಬರು ಕಾಣಿಸ್ತಾ ಇದ್ದೀವಿ. ಹೌದು, ಔಟ್ಸೈಡ್ ಹೋಗ್ತಾ ಇದ್ದೀವಿ, Shopping ಮಾಡೋದಿದೆ ಸ್ವಲ್ಪ, ಸೊ ಔಟಿಂಗ್ ಹೋಗ್ತಾ ಇದ್ದೀವಿ. ಈಗ ಸ್ಟೇಷನಲ್ಲಿದ್ದೀವಿ. ನಿಮಗೆ ಸ್ಟೇಷನಲ್ಲಿ ಸ್ವಲ್ಪ ಟ್ರೈನ್ ಯಾವ ಥರ ಇರುತ್ತೆ, ಇಲ್ಲಿ ಜನ ಯಾವ ಥರ ಇರ್ತಾರೆ ತೋರಿಸ್ತಾರೆ ಬನ್ನಿ. ಈಗ ಒಂದು ಟ್ರೈನ್ ಹೋಯ್ತು, ಹಂಗಾಗಿ ಸ್ವಲ್ಪ ಜನ ಕಮ್ಮಿ ಇದ್ದಾರೆ. ನೋಡಿ, ಒಂದು ಟ್ರೈನ್ ಬರಲಿ, ಆಮೇಲೆ ತೋರಿಸ್ತೀನಿ. ಟ್ರೈನ್ ಬಂತು. ನಾ ವಿಡಿಯೋ ಮಾಡೋಷ್ಟೊತ್ತಿಗೆ ಈ ಟ್ರೈನ್ ಯಾಕೋ ಖಾಲಿ ಇದೆ. ಆವಾಗೊಂದು ಆ್ಯಕ್ಚುಲಿ ಗಂಟೆಗೆ ಹನ್ನೊಂದು ಕಾಲು.
ಹೋಗೋಣ ಇದರಲ್ಲಿ.
ಎಲ್ಲಿ ನೋಡಿ ಹೆಂಗ್ ನೇತಾಕೊಂಡು ಹೋಗ್ತಾರೆ. ಏನಾದ್ರು ಸ್ನ್ಯಾಕ್ಸ್ ತಿನ್ನೋಣ ಅಂತ ಬಂದ್ವಿ. ಅವ್ನು ಮಾಡ್ತಿದ್ದಾನೆ ನೋಡಿ, ಚೋಲೆ ಭಟೋರೆ ಮಾಡ್ತಿದ್ದಾನೆ ನೋಡಿ, ತುಪ್ಪದಲ್ಲೇ ಕರಿತಾ ಇದ್ದಾನೆ. ಬಾಯ್, ನಮಗೂ ಇಷ್ಟು ಚೆನ್ನಾಗಿ ಮಾಡಕ್ ಬರುತ್ತೆ ಇಲ್ಲ, ಎಷ್ಟು ನೀಟಾಗಿ ಮಾಡ್ತದಾನೆ. ಸುತ್ತಾಡಿ ಸುತ್ತಾಡಿ ಸಾಕಾಯ್ತು, ಬೇಕಾಗಿ ಐಟಮ್ ಸಿಗಲ್ಲ. ನನ್ನ ಮಗನು ಸಿಟ್ಟು ಬಂದಿದೆ ಅವನಿಗೆ, ಅವ್ನು ಕೇಳಿದಲ್ಲ ಕೊಡ್ಸಲ್ಲ ಅಂತ. ನಾನ್ ಮಾತ್ರ ಸುತ್ತ ಬಂದಿದ್ದೆ. ಅಪ್ಪ ಮಗ ಹೊರ ನಿಂತ್ಕೊಂಡು ಜ್ಯೂಸು ಪಾವ್ಸು ಬಾಳೆಹಣ್ಣು ಅಂತ ನುಂಗ್ತಾ ಇದ್ರು. ನಾನ್ ಓಡಾಡಿ ಓಡಾಡಿ ಕಾಲು ನೋವು ಮಾಡ್ಕೊಂಡಿದ್ದೆ. ಬಂದಿದ್ರೆ ಸಾಕು, ಒಂದು ಐಟಮು ಸಿಗಲ್ಲ ಕಂಡ್ರೆ ಬೇಕಾಗಿದ್ದು ಸಿಟ್ಟೆ ಬರುತ್ತೆ. ಚೋಲೆ ಭಟೋರೆ ಇದೆ ನೋಡಿ, ತಿನ್ನಕ್ ರೆಡಿಯಾಗಿ ನಿಂತಿದ್ದಾನೆ.
ಅದಲ್ಲ ಮಗ.
ಫ್ರೆಂಡ್ಸ್, ಬ್ಯಾಟಿಂಗ್ ಶುರು ಮಾಡೋಣ. ಇನ್ನು ಬಿಟ್ಟು ಮಾಲಿಗೆ ಬಂದಿದ್ದೀವಿ. ನನ್ನ ಮಗಗೆ ಒಂದ್ ಜೊತೆ ಬಟ್ಟೆ ತಗೊಳ್ಳೋಣ. ಫ್ರೆಂಡ್ಸ್, ಮಾಲ್ ಒಳಗಡೆ ನ್ಯಾಚುರಲ್ ಐಸ್ ಕ್ರೀಮ್ ತಿನ್ನೋಣ ಅಂತ ಬಂದು ನನ್ನ ಮಗಂಗೆ ಮ್ಯಾಂಗೋ ಕೊಡ್ಸಿದೀವಿ, ನಾವು ರೋಸ್ಟೆಡ್ ಆಲ್ಮಂಡ್ ತಗೊಂಡಿದ್ದೀವಿ ನೋಡಿ. ನ್ಯಾಚುರಲ್ ಐಸ್ ಕ್ರೀಮ್ ತಿನ್ನೋಣ ಬನ್ನಿ. ಮಾಲ್ ಒಳಗೆ ಬಂದಿದ್ದೀವಿ, ಇನ್ನರ್ ಬಿಟ್ ಮಾಲ್.
ಫ್ರೆಂಡ್ಸ್ ಇಲ್ಲಿ ನೋಡಿ, ಒಂದು ಮಜಾ ಮಾಡ್ತಿದ್ದಾನೆ. ಎರಡೆರಡು ಐಸ್ ಕ್ರೀಮ್ ತಗೊಂಡು ಒಂದು ಫೋಟೋ ತೆಗೀರಿ. ಆಫೀಸಿಗೆ ಬಂದ್ವಿ, ಇನ್ನೇನು ಮಾಡೋದು, ಇಲ್ಲಿ ಬಂದ್ವಿ ಸ್ವಲ್ಪ ಹೊತ್ತು ಇಲ್ಲಿ ರೆಸ್ಟ್ ಮಾಡಿ ಮನೆ ಕಡೆ ಪಾಯಿಂಟ್ ರಾಗ ಮಾಡೋಣ ಅಂತ. ಫ್ರೆಂಡ್ಸ್ ಮನೆಗೆ ಹೋಗೋಣ ಅಂತ ಹೊರಟಿದ್ದೆ ನೋಡಿ.
दो दिन के लिए पूरा कल आऊँगा।
ಕಾಣು ಬಾಬು, ಸಣ್ಣ ಬಾಬು ದೇಖೋ
लेंस कौन सा है आपका?
ಹಾಡು ಹೇಳ್ತಾ ಇದೆ. ಅದಕ್ಕೆ ಹುಷಾರಿಲ್ಲ ಅಂತ ಮೆಡಿಸನ್ ಎಲ್ಲ ಮಾಡಿಸ್ಕೊ ಬಂದಿದ್ದಾರೆ, ಇಂಜೆಕ್ಷನ್ ಕೊಡಿಸಿದ್ದಾರೆ, ಒಂದಿಷ್ಟು ಮೆಡಿಸನ್ ಎಲ್ಲ ತಂದಿಟ್ಟಿದ್ದಾರೆ. ಸುಮಾರು ಖರ್ಚಾಗಿದೆ, ಎರಡು ಮೂರು ಸಾವಿರ ಇದಕ್ಕೀಗ. ಇದು ಎರಡನೇ ಸರಿ ಬಿಮಾರ್ ಆದಿರೋದು.
भाई मैंने मेडिसिन।
ಆಫೀಸಿಂದ ಆ್ಯಕ್ಚುಲಿ ನಾವು ಏಳು ಗಂಟೆಗೆ ಬಿಟ್ವೇನು, ಅರ್ಧ ದೂರ ಬಂದಮೇಲೆ ಗೊತ್ತಾಯಿತು ನಮ್ಮ ಮನೆಯವ್ರ ಪರ್ಸ್ ಕಳೆದೋಗಿದೆ ಅಂತ. ಏನು ಮಾಡೋದು, ಎಲ್ಲಿ ಹುಡ್ಕೋದು? ಆಲ್ರೆಡಿ ಬ ಬಸ್ ಇದಕ್ಕೆ ಸ್ಟೇಷನಿಗೆ ಬಂದಾಗಿತ್ತು. ಅಲ್ಲಿರೋ ಹುಡ್ಕಕ್ಕೆ ಕೇಳಿದ್ವಿ, ಸಿಕ್ಕಲಿಲ್ಲ. ಎಲ್ಲೂ ಬಿದ್ದೋಗಿದೆ ಅಂತ ಗೊತ್ತಿಲ್ಲ. ಆಟೋ ಸ್ಟ್ಯಾಂಡಲ್ಲಿ ದುಡ್ಡು ಕೊಡೋ ತನಕ ಇತ್ತು ಅಂತ ಹೇಳ್ತಿದ್ದಾರೆ. ಅವ್ರು ದುಡ್ಡು ಕೊಟ್ಟಿದ್ದು ಅವರೇ ತೆಗೆದು. ಇವ್ರ ಆಫೀಸ್ ಎದುರುಗಡೆ ಆಟೋ ಸ್ಟ್ಯಾಂಡಲ್ಲೇ ಬಿದ್ದು ಆ ಥರ ಬಿದ್ದೋಗಿದೆ. ಅಂದರೆ ಆಫೀಸ್ ಎದುರುಗಡೆ ಯಾರ ಕೈ ಸಿಕ್ಕಿದೆಯೋ ಗೊತ್ತಿಲ್ಲ. ಅಲ್ಲಿಂದ ಅದೇ ಟೆನ್ಷನಲ್ಲಿ ಸೀದಾ ಬಂದ್ವಿ. ಇನ್ನು ಏನೇನೋ ಸ್ವಲ್ಪ ತಗೊಳ್ಳೋಣ ಅಂದ್ಕೊಂಡ್ವಿ, ಎಂತೆಂಥದ್ದು ಆಗೋಯ್ತು. ಈಗ ಮನೆ ಬರ್ತಾ ಒಂಬತ್ತು ಗಂಟೆ. ಬಂದು ಅಡುಗೆ ಮಾಡಿ ಸ್ನಾನ ಮಾಡಿ ಊಟ ಮಾಡಬೇಕು. ಈ ನನ್ನ ಮಗನೊಂದು ಕಡೆ ಕಿರಿ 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 ಮಾಡ್ತಿದ್ದಾನೆ. ಫ್ರೆಂಡ್ಸ್ ಊಟ ಎಲ್ಲ ಆಗಿ ಈಗ ಮಲ್ಗಕ್ಕೆ ಹೋಗ್ತಾಯಿದ್ದೀವಿ. ಆ್ಯಕ್ಚುಲಿ ತುಂಬ ಸುಸ್ತಾಗಿದೆ, ಎಲ್ಲ ನುಕ್ಸಾನೇ ಆಗಿದೆ ಇವತ್ತು, ಫಾಯ್ದಾ ಏನೂ ಆಗಿಲ್ಲ. ಸೊ ಅದೇ ಬೇಜಾರಲ್ಲಿ ಮಲಗಿಬಿಡೋದು. ಓಕೆ, ಇವತ್ತು ಹೋಗಲೇಬಾರ್ದೈತಿ. ಇವತ್ತಿನ ದಿನ ನಮ್ಮ ಮಟ್ಟಿಗೆ ಚೆನ್ನಾಗಿ ಇರಲಿಲ್ಲ ಅನಿಸುತ್ತೆ. ಏನು ಮಾಡೋಂಗಿಲ್ಲ, ಹೋಗ್ಬಿಟ್ಟು ಬಂದ್ವಿ. ಫಾಯ್ದಾ ಏನೂ ಇಲ್ಲ, ತಿಂದಿದ್ದು ಒಂದೇ ಫಾಯ್ದಾ, ಮತ್ತೆಲ್ಲ ನುಕ್ಸಾನ್. ಓಕೆ, ಮಲ್ಕೊಳ್ತೀವಿ, ಏನು ಮಾಡೋಂಗಿಲ್ಲ. ಆಗೋಗಿದ್ರ ಬಗ್ಗೆ ಚಿಂತೆ ಮಾಡಿ ಪ್ರಯೋಜನವಿಲ್ಲ. ಬಾಯ್, ಗುಡ್ ನೈಟ್, ಬೆಳಗ್ಗೆ ಸಿಗ್ತೀನಿ.